ಬಿಸಿ ಬಿಸಿ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲ ಮಾಡಿ ಮಾಡಿ ತಟ್ಟೆಗೆ ಹಾಕ್ತಾ ಇದ್ರೆ ರಾಣಿ ತರ ಕುತ್ಕೊಂಡು ತಿನ್ನಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಈ ತರ ರಾಣಿ ತರ ಕೂರ್ಸ್ ತಿನ್ಸಕ್ಕೆ ಅಮ್ಮಂಗ್ ಮಾತ್ರ ಸಾಧ್ಯ. ಲೈಫ್ ಲಾಂಗ್ ಕೆಲಸ ಮಾಡಿದ್ಯಾ, ಇವಾಗ್ಲೂ ಮನೆಗೆ ಹೋದ್ಮೇಲೆ ನೀನೇ ಮಾಡಬೇಕು, ಇಲ್ಲಿ ಬಂದಿದೆಯಲ್ಲ ಆರಾಮಾಗಿ ರೆಸ್ಟ್ ತಗೊಂಡು ರಿಲ್ಯಾಕ್ಸ್ ಮಾಡ್ಕೊಂಡಿರು ಅಂದ್ರೆ ಅದು ಹೆಂಗೋ ಅಡುಗೆ ಮನೆಗೆ ನುಸುಳ್ಕೊಂಡ್ಬಿಡ್ತಾರೆ. ಆದ್ರೂ ಒಂದ್ ಸೈಡಲ್ಲಿ ಈ ತರ ಟ್ರೀಟ್ಮೆಂಟ್ನ ಎಂಜಾಯ್ ಮಾಡ್ತೀನಿ ಅನ್ನೋದು ಸುಳ್ಳಂತೂ ಅಲ್ಲ. ಈವ್ನಿಂಗ್ ಟೈಮ್ಸ್ ಅಲ್ಲಿ ಲೋಕಲ್ ಅಮೇರಿಕನ್ಸ್ ಹ್ಯಾಂಗ್ ಔಟ್ ಮಾಡೋ ಅಂತ, ಚಿಲ್ ಮಾಡೋ ಅಂತ, ಶಾಪಿಂಗ್ ಮಾಡೋ ಅಂತ ಪ್ಲೇಸಸ್ಗೆ ಹೋಗಿ ನಾವು ಸುತ್ತಾಡ್ಕೊಂಡ್ ಬರೋಣ ಅಂತ ಅಮ್ಮ, ಮಗಳು, ಮೊಮ್ಮಗಳು ಮೂರ್ ಜನನು ನಾವು ಹೊರಟ್ವಿ. ನಾವಿವಾಗ ಬಂದಿರೋದು ಫ್ರಿಸ್ಕೋದಲ್ಲಿರೋ ಬೋರ್ಡ್ ವಾಕ್ ಎಟ್ ಗ್ರನೈಟ್ ಪಾರ್ಕ್ಗೆ. ಇಲ್ಲಂತೂ ಸೂಪರ್ ಆಂಬಿಯನ್ಸ್, ಸುತ್ತ ರೆಸ್ಟೋರೆಂಟ್ಸ್, ಒಂದು ಲೇಕು, ಆ ಲೈಟಿಂಗ್ಸು, ಆ ಅಟ್ಮಾಸ್ಫಿಯರು, ಕಿಡ್ಸ್ಗೆ ಪ್ಲೇ ಏರಿಯಾ ಇರುತ್ತೆ, ಫೈರ್ ಪಿಟ್ಸು, ಒಬ್ಬ ಸಖತ್ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗೋ ಅಂತ ಜಾಗ. ರೆಸ್ಟೋರೆಂಟ್ಸ್ ಅಲ್ಲೂ ಕೂಡ ಊಟ ಸೂಪರ್ ಆಗಿರುತ್ತೆ. ಆದ್ರೆ ಅವತ್ತು ಮೋಸ್ಟ್ಲಿ ಮಂಡೇ ಇತ್ತು ಅನ್ಸುತ್ತೆ, ನಾವು ವೆಜಿಟೇರಿಯನ್ಸ್ ಆಗಿದ್ವಿ, ಅದಕ್ಕೆ ಬೇಡ ಇನ್ನೊಂದ್ ದಿವಸ ನಾನ್ ವೆಜ್ ತಿನ್ನೋ ದಿವಸ ಬರೋಣ ರೆಸ್ಟೋರೆಂಟ್ಗೆ ಅಂತ ಬರೀ ರಿಲ್ಯಾಕ್ಸ್ ಮಾಡ್ಕೊಂಡು ಹೋದ್ವಿ. ಮೀಡಿಯಾದಲ್ಲಿ ಏನೇನೋ ತೋರಿಸ್ತಾರೆ, ಆದ್ರೆ ನಾನು ಇಲ್ಲಿ ತುಂಬಾ ವರ್ಷಗಳಿಂದ ಇರೋದ್ರಿಂದ ಹಾಗೆ ಸಾಕಷ್ಟು ಅಬ್ಸರ್ವ್ ಮಾಡಿರೋದ್ರಿಂದ ಅಮೇರಿಕನ್ಸ್ನ ಸಾಕಷ್ಟು ಕಲ್ಚರ್ ನಂಗೆ ತುಂಬಾ ಇಷ್ಟ ಆಗುತ್ತೆ. ಅಮ್ಮನೂ ಅದನ್ನ ಅಬ್ಸರ್ವ್ ಮಾಡಿದ್ದಾರೆ, ಮತ್ತೆ ನಾವು ಮಾತಾಡ್ಕೋತಾ ಇರ್ತೀವಿ ಅದ್ರ ಬಗ್ಗೆ. ನಾವು ವಾಕಿಂಗ್ ಮಾಡ್ಬೇಕಾರೋ ಇಲ್ಲ ಅಂಗಡಿಲೋ ಇಲ್ಲ ಎಲ್ಲಾದ್ರೂ ನಮ್ಗೆ ಎದುರುಗಡೆ ಅಮೇರಿಕನ್ಸ್ ಯಾರಾದ್ರೂ ಸಿಕ್ಕಿದ್ರೆ ಅವರು ನಮ್ಮನ್ನ ನೋಡಿ ನಗ್ತಾರೆ, ಸ್ಮೈಲ್ ಕೊಡ್ತಾರೆ, ಹಾಗೆ ಗ್ರೀಟ್ ಮಾಡ್ತಾರೆ. ಮುಖ ತಿರುಗಿಸ್ಕೊಂಡು ಹೋಗೋದಾಗ್ಲಿ, ಒಂಥರ ಸ್ಟೇರ್ ಮಾಡೋದಾಗ್ಲಿ ಮಾಡಲ್ಲ. ಈ ಅವರ ಕ್ಯಾರೆಕ್ಟರಿಸ್ಟಿಕ್ ನಿಮ್ ಸರೌಂಡಿಂಗ್ಸ್ ಒಂಥರ ಲೈಟನ್ ಅಪ್ ಮಾಡುತ್ತೆ, ಹಾಗೆ ಒಂಥರ ಔಟ್ ಆಫ್ ಪ್ಲೇಸ್ ಫೀಲ್ ಮಾಡಲ್ಲ ನಮ್ನ. ಆಮೇಲೆ ಇಲ್ಲಿ ಎಲ್ಲಾ ವರ್ಗದವ್ರಿಗೂ ಈಕ್ವಲ್ ರೆಸ್ಪೆಕ್ಟ್ ಇರುತ್ತೆ, ಮೇಲು ಕೀಳು ಅನ್ನೋದು ಕಮ್ಮಿನೇ. ಆಕ್ಚುಲಿ ಅಮೆರಿಕನ್ಸು ತುಂಬಾ ಹೆಲ್ಪಿಂಗ್ ಅಂಡ್ ಹಂಬಲ್ ಇರ್ತಾರೆ. ಫ್ರಿಸ್ಕೋ ಸಿಟಿಯ ಮತ್ತೊಂದು ಹ್ಯಾಪನಿಂಗ್ ಪ್ಲೇಸ್ ಅಂದ್ರೆ ಲೆಗಸಿ ವೆಸ್ಟ್. ಈ ರೋಡ್ ಫುಲ್ ಕೂಡ ಹೈ ಎಂಡ್ ಬ್ರ್ಯಾಂಡ್ಸಿನ ಅಂಗಡಿಗಳು, ರೆಸ್ಟೋರೆಂಟ್ಸು, ಮತ್ತೆ ಫುಡ್ ಕೋರ್ಟ್ ಹತ್ರ ಕಾನ್ಸರ್ಟ್ ನಡೀತಿರುತ್ತೆ, ಮಸ್ತಿ ಮಜಾ ಮಾಡುವಂತ ಜಾಗ. ನವೆಂಬರ್ ಅಲ್ಲೇ ಆಲ್ರೆಡಿ ಕ್ರಿಸ್ಮಸ್ ಲೈಟಿಂಗ್ಸ್ ಎಲ್ಲ ಶುರು ಆಗ್ಬಿಟ್ಟಿದೆ. ಲೈಟಿಂಗ್ಸು, ಆಂಬಿಯನ್ಸು ಎಲ್ಲ ಎಂಜಾಯ್ ಮಾಡ್ತಾ ನಾನಿವತ್ತು ಈ ಪೊಸಿಷನ್ ಇರೋದಕ್ಕೆ, ಕೆಲ್ಸಕ್ಕೆ ಹೋಗ್ತಿರೋದಕ್ಕೆ, ಇಷ್ಟು ಸಂಪಾದನೆ ಮಾಡ್ತಾ ಇರೋದಕ್ಕೆ ನೀನು ಅಪ್ಪನೇ ಕಾರಣ. ನಿಂಗೆ ಏನ್ ಬೇಕಾದ್ರೂ ತಗೋ ಅಮ್ಮ ಅಂತ ಹೇಳಿದ್ರೆ ನಮ್ಮಮ್ಮ ನಿಂಗಂತೂ ಬುದ್ಧಿ ಇಲ್ಲ, ಇದೊಂದು ಬ್ಯಾಗ್ಗೆ ಲಕ್ಷ ಲಕ್ಷ ಕೊಡ್ತಾರ, ಏನು ಬೇಡ ಬಾ ಮನೆಗೆ ಹೋಗೋಣ ಅಂತ ವಾಪಸ್ ಕರ್ಕೊಂಡ್ ಬಂದ್ರು.